ಧಾರವಾಡ ಲೋಕಸಭಾ ಕ್ಷೇತ್ರದ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಕ್ರೀಡಾ ಪ್ರತಿಭೆಗಳನ್ನು ಗುರುತಿಸಿ ಗೌರವಿಸುವ ದೃಷ್ಟಿಯಿಂದ ಸಂಸದರ ಟ್ರೋಫಿ ಕಬಡ್ಡಿ ಪಂದ್ಯಾವಳಿಗೆ ಮಾಜಿ ಸಚಿವ ಕೆಎನ್ ಗಡ್ಡಿ ಮತ್ತು ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಬಸವರಾಜ ಕುಂದಗೋಳ ಮಠರವರು ಗಣ್ಯಮಾನ್ಯರ ಸಮ್ಮುಖದಲ್ಲಿ ಶಂಕರ ಕಾಲೇಜು ಮೈದಾನದಲ್ಲಿ ಪಂದ್ಯಾಟಕ್ಕೆ ಪೂಜೆ ಸಲ್ಲಿಸಿ ಚಾಲನೆ ಕೊಟ್ಟರು. ನಂತರ ಜೋಶಿ ಮಾತನಾಡಿ, ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಕಬಡ್ಡಿ ಆಟದ ರೈಡ್ ಮಾಡುವ ಮೂಲಕ ಒಂದು ವಿಕೆಟ್ ಪಡೆದು ಯುವಕರಲ್ಲಿ ಕ್ರೀಡಾ ಉತ್ಸವ ತುಂಬಿದ್ರು. ನಂತರ ವೇದಿಕೆ ಅಲಂಕರಿಸಿ ಟ್ರೋಫಿ ಅನಾವರಣಗೊಳಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಸದರ ಅಭಿವೃದ್ಧಿ ಪಕ್ಷಿ ನೋಟ ಕ್ಯಾಲೆಂಡರ್ ಅನಾವರಣಗೊಳಿಸಿ ಮಾತನಾಡಿದರು. ದೇಶೀಯ ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಕರೆ ಹಿನ್ನೆಲೆಯಲ್ಲಿ ಕಬಡ್ಡಿ ಕ್ರೀಡೆಯನ್ನು ಆಯೋಜನೆ ಮಾಡಲಾಗಿದೆ. ಧಾರವಾಡ ಲೋಕಸಭಾ ಕ್ಷೇತ್ರದ ಪ್ರತಿ ವಿಧಾನಸಭಾ ಕ್ಷೇತ್ರ ಹಾಗೂ ಗ್ರಾಮೀಣ ಮಟ್ಟದಲ್ಲಿ ಕ್ರೀಡಾಕೂಟ ನಡೆಸಲಾಗುವುದು ಅಂತ ಹೇಳಿದರು. ಇನ್ನು ಈ ವೇಳೆಯಲ್ಲಿ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಹುಬ್ಬಳ್ಳಿ ಸೆಂಟ್ರಲ್ ಶಾಸಕ ಮಹೇಶ್ ತೆಂಗಿನಕಾಯಿ, ಕುಂದಗೋಳ ಶಾಸಕ ಎಂಆರ್ ಪಾಟೀಲ್, ನಾಗರಾಜ್ ಚಬ್ಬಿ, ರಾಜ್ಯ ಯುವ ರೈತ ಮೋರ್ಚಾ ಅಧ್ಯಕ್ಷ ಷಣ್ಮುಖಪ್ಪ ಗುರಿಕಾರ, ಬಿಜೆಪಿ ಧಾರವಾಡ ಜಿಲ್ಲಾಧ್ಯಕ್ಷ ನಿಂಗಪ್ಪ ಸುತಗಟ್ಟಿ, ಕೆಎಂಎಫ್ ನಿರ್ದೇಶಕ ಸುರೇಶ್ ಬಣವಿ, ಮಾಜಿ ಶಾಸಕ ಡಾಕ್ಟರ್ ಆರ್ಬಿ ಶಿರಣ್ಣಯ್ಯನವರ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ಬಿಬಿ ಗಂಗಾಧರಮಠ, ಕೆಸಿಸಿ ಬ್ಯಾಂಕ್ ಸದಸ್ಯ ನಾಗಪ್ಪ ಸಂಕದ, ಮಾಜಿ ಶಾಸಕ ಡಾಕ್ಟರ್ ಆರ್ಬಿ ಶಿರಿಯಣ್ಣನವರ್, ಬಿಜೆಪಿ ಜಿಲ್ಲಾಧ್ಯಕ್ಷ ಎಸ್ಪಿ ದಾನಪ್ಪಗೌಡ್ರ, ಎಬಿ ಹಿರೇಮಠ, ಶಿವಶಂಕರ ಕಲ್ಲೂರ, ಪ್ರಕಾಶ್ ಅಂಗಡಿ, ರಾಯನಗೌಡ್ರ ಪಾಟೀಲ, ಅಣ್ಣಪ್ಪ ಭಾಗಿ, ದೇವರಾಜ ದಾಡಿಬಾವಿ, ಶ್ರೀಶೈಲಯ್ಯ ಮುಲಿಮನೆ ಹಾಗೂ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು, ಪದಾಧಿಕಾರಿಗಳು, ಊರಿನ ಗಣ್ಯಮಾನ್ಯರು ಹಾಜರಿದ್ದರು. Rajya Sabha Shirakol, N K S T V four, Navalgund.
ಮತ್ತು ಇನ್ನು ಅನೇಕ ಮುಖಂಡರು ಎಲ್ಲರೂ ಇದ್ದಾರೆ. ಆದ್ರೆ ನಮಗೆ ಸಮಯದ ಅಭಾವದಿಂದ ನನಗೆ ಗೊತ್ತಿದೆ, ನೀವೆಲ್ಲ ಕಬಡ್ಡಿ ನೋಡ್ಲಿಕ್ಕೆ ಬಂದಿದ್ದೀರಿ ಅನ್ನುವಂತ ಸಂಗತಿ ನನಗೆ ಗೊತ್ತಿದೆ. ಹಾಗಾಗಿ ಬೇಗ ಕಬಡ್ಡಿ ಮ್ಯಾಚ್ ಶುರು ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಉಳಿದವರು ಯಾರು ಮಾತನಾಡ್ತಲ್ಲ, ನಾನು ಮೂರ್ನಾಲ್ಕು ನಿಮಿಷದಲ್ಲಿ ಅಷ್ಟೇ ಮಾತನಾಡ್ತೇನೆ. ಸ್ನೇಹಿತರೆ, ಈಗಾಗಲೇ ಹೇಳಿದಂತೆ ಕೇವಲ ರಾಜಕಾರಣ ರಾಜಕೀಯ ಅಂತ ಮಾಡಲಾರ್ದೆ ಕಳೆದ ಎರಡು ಮೂರು ವರ್ಷದಿಂದ ಈ ದೇಶೀಯ ಕ್ರೀಡೆಗಳಿಗೆ ಪ್ರೋತ್ಸಾಹವನ್ನು ಕೊಡುವಂತ ಕೆಲಸವನ್ನ ಮೋದಿಯವರ ಕರೆ ಮೇರೆಗೆ ನಾನು ಮಾಡ್ತಾ ಇದ್ದೇನೆ. ಇವತ್ತು ಕಳೆದ ಬಾರಿ ನೀವು ನೋಡಿರ್ಬೋದು, ಹುಬ್ಬಳ್ಳಿಯ ಉಣಕಲ್ದಲ್ಲಿ ಮಾಡಿದ್ವಿ, ಬೇರೆ ಬೇರೆ ತಾಲೂಕಿನಲ್ಲಿ ಮಾಡಿದ್ವಿ. ಈ ಸರ್ತೆ ಪ್ರತಿ ಪ್ರತಿ ತಾಲೂಕಿನ ಪ್ರತಿ ಗ್ರಾಮದಿಂದ ಯಾವ ತಂಡಗಳು ಬರ್ತಾವ ಎಲ್ಲಾ ತಂಡವನ್ನು ತೆಗೆದುಕೊಂಡು ಮಾಡಿ ಆನಂತರ ಹುಬ್ಬಳ್ಳಿಯಲ್ಲಿ ಲೋಕಸಭಾ ಮಟ್ಟದ ಒಂದು ಕ್ರೀಡಾ ಚಟುವಟಿಕೆ.
ಈ ಒಂದು ಈ ಸ್ಪರ್ಧೆಯನ್ನ ಮಾಡುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಾನು ನಿಮ್ಮೆಲ್ಲರಿಗೂ ಅವತ್ತು ಬರಲಿಕ್ಕೆ ನಾನು ಆಹ್ವಾನವನ್ನ ಕೊಡ್ತೇನೆ. ಇನ್ನು ಎರಡನೇದಾಗಿ ಇಪ್ಪತ್ತೇಳು, ಏ ಬಿಡಪ್ಪ ತಮ್ಮ, ಅದು ಬಿಡ ಆಮೇಲೆ ಮಾಡು. ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕು, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕು ನಮ್ಮ ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿಯಲ್ಲಿ ಇಡೀ ಲೋಕಸಭಾ ಕ್ಷೇತ್ರದ ಕೈಟ್ ಫೆಸ್ಟಿವಲ್. ಕೈಟ್ ಫೆಸ್ಟಿವಲ್ ಅಂದ್ರೆ ಕನ್ನಡದಾಗ ಏನಂತಾರೆ ಹೇಳ್ರಿ? ಗಾಳಿಪಟ ಉತ್ಸವವನ್ನು ನಾವು ಮಾಡ್ತಾ ಇದ್ದೇವೆ. ಜಗತ್ತಿನಾದ್ಯಂತ ಗಾಳಿಪಟವನ್ನು ಹಾರಿಸೋರು ಬರ್ತಾ ಇದ್ದಾರೆ. ಆ ಗಾಳಿಪಟವನ್ನು ಹಾರಿಸುವ ಉದ್ಘಾಟನೆಯ ದಿವಸ ಸಾಯಂಕಾಲ ಈ ದೇಶದ ಖ್ಯಾತ ಹಿನ್ನೆಲೆ ಗಾಯಕರಾದಂಥ ಜುಬಿನ್ ನೌಟಿಯಾಲ್ ಅವರು ನಿಮ್ಮನ್ನು ರಂಜಿಸಲಿಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲರೂ ಅದರಲ್ಲಿ ಬರಬೇಕು ಅಂತ ನಾನು ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ಇಲ್ಲಿವರೆಗೆ ಈ ಕ್ರೀಡೆ ಬಗ್ಗೆ ಹೊರಟ್ಟಿಯವರು ಮಾತನಾಡಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ದೇಶದಲ್ಲಿ ಒಂದು ಭಾರಿ ಬದಲಾವಣೆ ಬರ್ತಾ ಇದೆ. ಅರ್ಥವ್ಯವಸ್ಥೆಯಲ್ಲಿ ಅತ್ಯಂತ ಹಿಂದುಳಿದಂತಹ ಸ್ಥಿತಿಯಲ್ಲಿದ್ದಂತಹ ಭಾರತ ಜಗತ್ತಿನ ಇದು ಅತ್ಯಂತ ವೀಕ್ ರಾಷ್ಟ್ರಗಳು, ಅತ್ಯಂತ ಅಶಕ್ತ ರಾಷ್ಟ್ರಗಳನ್ನು ನಂಬಿಕೊಂಡಿದ್ದಂತಹ ಭಾರತ ಆ ಕಾಲದಲ್ಲಿ, ಯು ಪಿ ಎ ಕಾಲದಲ್ಲಿ ಇವತ್ತು ಜಗತ್ತಿನ ಐದನೆಯ ಪ್ರಬಲ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಬ್ರಿಟಿಷರನ್ನ ಹಿಂದಕ್ಕೆ ಹಾಕಿ ಮುಂದಕ್ಕೆ ಬಂದಿದ್ದೇವೆ.